ಪ್ರಿಯ ವೀಕ್ಷಕರೇ, ಬಿ ಟು ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಳ ಗ್ರಾಮದ ಶರಣ ಪವಾಡ ಪುರುಷ ಶಿವಶರಣ ಚಂದ್ರಾಮೇಶ್ವರರ ಒಂದು ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಇಡೀ ಶಿವಭಜನೆ ನೆರವೇರಿಸಿ ಬೆಳಗಿನ ಜಾವ ವಿಶೇಷ ಅಭಿಷೇಕಗಳ ಮಾಡುವ ಮೂಲಕ ಪೂಜೆ ಕಾರ್ಯ ಕೈಂಕರ್ಯಗಳನ್ನು ಕೈಗೊಂಡರು. ವೀರೇಶ್ವರ ಶರಣರ ಸಮಕಾಲೀನರಂಥ ಶರಣ ಚಂದ್ರಾಮೇಶ್ವರರು ನೂರಾರು ವರ್ಷಗಳ ಹಿಂದೆ ಆಗಿನ ಕಾಲದಲ್ಲಿ ಜನರಿಗೆ ಬರುವಂಥ ರೋಗ ರುಜಿನಗಳಿಗೆ, ಮನುಷ್ಯರಿಗೆ ಬರುವಂಥ ಗಡ್ಡೆ, ದನಕರುಗಳಿಗೆ ಬರುವಂಥ ರೋಗಗಳಿಗೆ ತಮ್ಮದೇ ಅಂತ ಔಷಧಿಗಳನ್ನು ಕೊಟ್ಟು ಶುದ್ಧೀಕರಿಸುವಂಥ ಶಕ್ತಿಯನ್ನು ಪವಾಡ ಪುರುಷ ಶರಣ ಚಂದ್ರಾಮೇಶ್ವರರು ಹೊಂದ. ಆಗಿನ ಬರಕಾಲದಲ್ಲಿ ನೀರಿನ ತಾಪತ್ರೆಯಾದಾಗ ಆ ನೀರನ್ನು ತಾಪತ್ರೆಯನ್ನು ನೀಗಿಸಿದ ಪವಾಡ ಪುರುಷ ಶಿವಶರಣ ಚಂದ್ರಾಮೇಶ್ವರರು ಪಾವಡವನ್ನು ಇವತ್ತಿಗೂ ನೋಡಬಹುದಾಗಿದೆ. ಪೂರ್ತಿ ಮುಚ್ಚಾರಲ್ಲ ಮರ, ಒಟ್ಟು ಪೂರ್ತಿ ಮುಚ್ಚಾರಂತೆ.
ಸ್ವಲ್ಪ ಮಾರಿ.
ಇನ್ನು ಹೆಚ್ಚೆಚ್ಚು ಸುದ್ದಿಗಳನ್ನು ವೀಕ್ಷಿಸಲು ಬಿ ಟು ನ್ಯೂಸ್ ಕನ್ನಡ ಭರವಸೆ ಧ್ವನಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿ ಟು ನ್ಯೂಸ್ ಕನ್ನಡ ಭರವಸೆಯ ಧ್ವನಿ.